ನಾನು ರಸ್ತೆನಲ್ಲಿ ಓಡಾಡ್ತಾ ಇದ್ರೆ ಮೊಟ್ಟೆ ಹೊಡೆಯೋದು, ಶರ್ಟ್ ಹರಿಯೋದು, ಮಸಿ ಬಳಿಯೋದು ಒಂದು ಎರಡಲ್ಲ, ಇದೆಲ್ಲ ಆಗ್ತಾ ಇದೆ.
ಓಲ್ಡ್ ಅಲ್ಲ.
ಆದ್ರೆ ರಕ್ಷಣೆ ಕೊಡ್ಬೇಕಾದ್ರೆ ತಾವು ಕೊಡಬೇಕು. ನಮ್ಮನ್ನು ಇನ್ನೂರ ಇಪ್ಪತ್ನಾಲ್ಕು ಜನಕ್ಕೆ ರಕ್ಷಣೆ ಮಾಡೋದು ತಮ್ಮ ಕೆಲಸ. ನಾವು ನಿಮ್ಮ ಹತ್ರ ಹೇಳ್ದೆ ಇನ್ಯಾರ ಹತ್ರ ಹೇಳ್ಬೇಕು?
ಇಲ್ಲಿ.
ಇದೆಲ್ಲ ಆಗ್ತಾ ಇದೆ. ದಯವಿಟ್ಟು ಈ ಫ್ಲೆಕ್ಸಿಗಳಿಂದ ಆಗಬಾರ್ದು ಅನಾಹುತಗಳಾಗ್ತೈತೆ. ಹಂಗಾಗಿ ಫಸ್ಟ್ ಇದನ್ನ ಬ್ಯಾನ್ ಮಾಡಿಸಿ, ಫಸ್ಟ್ ಬ್ಯಾನ್ ಮಾಡಿಸಿ ಫ್ಲೆಕ್ಸ್ನ. ಗಲಾಟೆಗಳು ತಪ್ಪತ್ತೆ, ಡಿ ಸಿಗಳು ಬೈಯೋದು ತಪ್ಪತ್ತೆ, ಮರ್ಡರ್ಗಳು ತಪ್ಪತ್ತೆ. ನಾನು ಯಾರ ಬಗ್ಗೆನೂ ಹೇಳ್ತಾ ಇಲ್ಲ, ಅನಾಹುತಗಳನ್ನ ತಪ್ಪಿಸೋಂಥದ್ದು ನೋಡಿ. ಇವತ್ತು ಉದಾಹರಣೆಗೆ ನಮ್ಮ ಕ್ಷೇತ್ರದಲ್ಲಿ ನೂರ ಮೂವತ್ತೆಂಟು ಬಾರ್ಗಳಾಗಿದೆ. ಬಾರ್ಗಳು ಸಿ ಎಲ್ ಸೆವೆನ್ ಅಂತ ಒಂದಾಗತ್ತೆ. ಅದನ್ನ ಅಕ್ಕಪಕ್ಕದಲ್ಲಿ ಪಬ್ಲಿಕ್ ಹೋಗಿದೆ, ಮುಚ್ಚೋಕ್ ಹೋಗ್ತಾರೆ. ಮುಚ್ಚೋಕ್ ಹೋದ್ರೆ ಹೆಣ್ಣು ಮಕ್ಕಳು, ಇಲ್ಲೆಲ್ಲ ನಮ್ಮ ಯಜಮಾನರು, ವಯಸ್ಸು ಮಕ್ಕಳು, ಸ್ಟೂಡೆಂಟ್ಗಳಿದ್ದಾರೆ ಅಂದ್ರೆ ಅವ್ರ ಮೇಲೆ ಎಫ್ ಐ ಆರ್ ಹಾಕ್ತಾರೆ. ಬಾರ್ ಮುಚ್ಚಿ ಅಂದಿದ್ದಕ್ಕೆ ಎಫ್ ಐ ಆರ್ ಬರೀ ಹೆಣ್ಣು ಮಕ್ಕಳ ಮೇಲೆ. ಎಷ್ಟು ಮಾತ್ರ ಕಾನೂನು? ಬಾರ್ಗಳು ತೆಗೆಯೋದು ತಪ್ಪಿಲ್ಲ. ಸಿ ಎಲ್ ಸೆವೆನ್ ಸಭಾಧ್ಯಕ್ಷರನ್ನೊಬ್ಬ ಶಾಸಕನಾಗಿ ಅಧಿಕಾರಿಗಳನ್ನ ಕರೆದು bar and restaurant C L seven ಕಾನೂನು ಏನ್ ಹೇಳುತ್ತೆ ಆ ಕಾಪಿ ಕೊಡ್ರಿ ಅಂತ ಕೇಳಿದೆ. ಕಾಪಿ ಕೊಟ್ಟಿಲ್ಲ. ರೈಟಿಂಗಲ್ಲಿ ಕೊಟ್ಟೆ, ಕೊಟ್ಟಿಲ್ಲ. ಕೊನೆಗೆ ಸಾವಿರದ ಮುನ್ನೂರ ಎಂಬತ್ತು ಆರ್ ಟಿ ಅರ್ಜಿಗಳನ್ನ ಹಾಕಿದ್ದೀನಿ. ಒಟ್ಟು ಹತ್ತು ಇಲಾಖೆ ಬರ್ತವೆ ಒಂದು ಸಿ ಎಲ್ ಸೆವೆನ್ ಪರ್ಮಿಷನ್ ಕೊಡಕ್ಕೆ. ಹತ್ತು ಇಲಾಖೆಯವ್ರು ಇವತ್ತವರೆಗೂ ನನ್ಗೊಂದು ರಿಪ್ಲೈ ಕೊಟ್ಟಿಲ್ಲ. ಆರ್ ಟಿ ಐನಲ್ಲಿ ಕೊಡ್ತಾ ಇಲ್ಲ. ಲೆಕ್ಕ ಹಾಕೊಳ್ಳಿ. ಅಲ್ಲಿನ ನಿಯರೆಸ್ಟ್ ಪೊಲೀಸ್ನವ್ರು ಕಂಪ್ಲೇಂಟ್ ಮಾಡಿದ್ರು ಯಾರು ಕೇಳೋರಿಲ್ಲ. ಹನ್ನೆರಡು ಗಂಟೆವರೆಗೂ ತೆಗೆದ್ರು ಕೇಳೋರಿಲ್ಲ. ಎಲ್ಲಿದೆ ಸಭಾಧ್ಯಕ್ಷರೇ? ಎಲ್ಲಿಗೆ ಹೋಗ್ತಾ ಇದೆ? ಬೆಂಗಳೂರು ನಗರ ಎಲ್ಲಿಗೆ ಹೋಗಿ ನಿಲ್ತಾ ಇದೆ? ಒಂದು ಕ್ಷೇತ್ರದಲ್ಲಿ, ಒಂದು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ನೂರ ಮೂವತ್ತೆಂಟು ಬಾರ್ಗಳು. ಒಂದೇ ಕ್ಷೇತ್ರ ನಾನು ಹೇಳ್ತಾ ಇರೋದು. ತಗೊಳ್ಳಿ, ಹೇಳ್ತೀನಿ. ಹತ್ತು ಇಲಾಖೆ ತಮಗೆ ಗೊತ್ತಿರಬೇಕು ಎಷ್ಟು ಇಲಾಖೆ ಒಂದು ಬಾರ್ ರೆಸ್ಟೋರೆಂಟ್ ಕೊಡೋದಕ್ಕೆ ಸಂಬಂಧಪಡ್ತಾರೆ ಅನ್ನೋದಕ್ಕೆ. ಅಬಕಾರಿ ಇಲಾಖೆ, ಆರೋಗ್ಯಾಧಿಕಾರಿಗಳ ಇಲಾಖೆ, ಟ್ರೇಡ್ ಲೈಸೆನ್ಸು, ಜಿ ಬಿ ಐ ವಿಭಾಗದ ಡಿವಿಷನ್ ಅವ್ರು ಕೊಡಬೇಕು, ಟೌನ್ ಪ್ಲಾನಿಂಗ್ ಅವ್ರು ಕೊಡಬೇಕು, ಬೆಸ್ಕಾಂ ಅವ್ರು ಕೊಡಬೇಕು, B W S S B ಅವ್ರು ಕೊಡಬೇಕು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೊಡಬೇಕು, ಫೈರ್ ಡಿಪಾರ್ಟ್ಮೆಂಟ್ ಕೊಡಬೇಕು, ಸಬ್ ರಿಜಿಸ್ಟರು ಕೊಡಬೇಕು. ಸಬ್ ರಿಜಿಸ್ಟರ್ ಯಾಕೆ ಗೊತ್ತಾ ಸಭಾಧ್ಯಕ್ಷರೇ? ರೆಸಿಡೆನ್ಷಿಯಲ್ ರೋಡ್ ಇರ್ತದೆ, ರೆಸಿಡೆನ್ಷಿಯಲ್ ಏರಿಯಾ ಇರುತ್ತೆ, ಅಲ್ಲಿ ಕಮರ್ಷಿಯಲ್ಲು ಸಿ ಎಲ್ ಸೆವೆನ್ ಕೊಡ್ತಾರೆ. ಲೆಕ್ಕ ಹಾಕೊಳ್ಳಿ. ಸಬ್ ರಿಜಿಸ್ಟರ್ ಡಾಕ್ಯುಮೆಂಟ್ ಅಲ್ಲಿ ರೆಸಿಡೆನ್ಷಿಯಲ್ ಪರ್ಪಸ್ಗೆ ಇರೋದು, ಪ್ರಾಪರ್ಟಿನೇ ರೆಸಿಡೆನ್ಷಿಯಲ್. ಅಲ್ಲೂ ಹಿಂಗೆ ನಡೀತಾ ಇದೆ. ತಹಸೀಲ್ದಾರ್ ಅವರು ಈ ಬಾರ್ ಅಂಡ್ ರೆಸ್ಟೋರೆಂಟ್ ಕೊಡಬೇಕು ಅಂದ್ರೆ ತಹಸೀಲ್ದಾರ್ ಇನ್ಸ್ಪೆಕ್ಷನ್ ಮಾಡಬೇಕು, ಮಾಡಿಲ್ಲ. ಮೊನ್ನೆ.